ಏನು ಇನ್ನೂ ರಿಸಲ್ಟ್ಸ್ ಎಲ್ಲ ಕಂಪ್ಲೀಟ್ ಆಗಲಿ, ಆಮೇಲೆ ಅದಕ್ಕೆ ಏನು ಕಾಮೆಂಟ್ ಮಾಡಬೇಕು ಮಾಡೋಣ.
ಅಲ್ಲ ಸರ್, ಕಾಂಗ್ರೆಸ್ ಮತ್ತೆ AAP ಮೈತ್ರಿ ಆಗಿದ್ರೆ ಬಿಜೆಪಿ ಇಷ್ಟು ಮಟ್ಟಕ್ಕೆ ಹೋಗ್ತಾ ಇರ್ಲಿಲ್ಲ ಅನ್ನೋ ಒಂದು ಚರ್ಚೆ ಇದೆ ಸರ್. ಅದಕ್ಕೆ ನೀವು ಒಪ್ತೀರಾ ಸರ್?
ಎಲ್ಲ ವಿಶ್ಲೇಷಣೆಗಳೆಲ್ಲ ಆಮೇಲೆ ಫಲಿತಾಂಶ ಸಂಪೂರ್ಣವಾಗಿ ಬಂದ ಮೇಲೆ AICCನವರು ಮಾಡ್ತಾರೆ, ನಾವು ಇಲ್ಲಿ ಮಾಡ್ತೀವಿ. ಏನು ಯಾವ ಕಾರಣಕ್ಕೆ ಈ ರೀತಿ ಫಲಿತಾಂಶ ಬಂದಿದೆ ಅದರದ್ದು ಫ್ಯಾಕ್ಟರ್ಸ್ ಎಲ್ಲ ತಗೊಂಡೆ ಆಮೇಲೆ ಮಾತಾಡ್ತಾರೆ.
ಅಲ್ಲ, ಇದೇನು ಇಂಪ್ಯಾಕ್ಟ್ ಆಗಲ್ವಾ ಸರ್ ಈ ಎಲೆಕ್ಷನ್ ರಿಸಲ್ಟ್ ಬೇರೆ ಸ್ಟೇಟ್ಗಳಿಗೆ ಅಥವಾ
ಏನೋ ಆಯಾ ಇದೆ ಸ್ಟೇಟ್ ಎಲೆಕ್ಷನ್ಸ್ಗಳಾದ್ರಿಂದ ಆಯಾ ಸ್ಟೇಟಿಗೆ ಅಲ್ಲಿಗೆ ಅಷ್ಟೇ ಸೀಮಿತ ಆಗುತ್ತೆ. ನ್ಯಾಷನಲಿ ಅದರ ಇಂಪ್ಯಾಕ್ಟ್ ಏನು ಅಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಆಗೋದಿಲ್ಲ.
ಅಲ್ಲ, ಕ್ಯಾಪಿಟಲ್ ಆಗಿರೋ ಕಾರಣಕ್ಕೋಸ್ಕರವಾಗಿ
ಇರ್ಬೋದು, ಎಲ್ರಿಗೂ ಗೊತ್ತಲ್ಲ ಕ್ಯಾಪಿಟಲ್ನಲ್ಲಿ ಇದು it's only restricted to only Delhi ಅಂತ.
ಸರ್, ಈಗ ಮೈತ್ರಿ ಲೋಕಸಭೆಯಲ್ಲೇ ವರ್ಕ್ ಆದಂಗೆ ವಿಧಾನಸಭೆಯಲ್ಲಿ ಆಗ್ತಾ ಇಲ್ವಾ ಅಂತ? ಯಾಕೆ ಮಹಾರಾಷ್ಟ್ರದಲ್ಲೂ ಕೂಡ ಬಹಳ ಹಿನ್ನಡೆ ಆಯ್ತು, ಡೆಲ್ಲಿಯಲ್ಲೂ ಅದೇ ತರ ಆಗಿದೆ. ಅಂದ್ರೆ ಅಧಿಕಾರದಿಂದ
ಪ್ರತಿಯೊಂದು ನೋಡಿ, ಪ್ರತಿಯೊಂದು ಚುನಾವಣೆಯೂ ಕೂಡ ವಿಭಿನ್ನವಾಗೇ ಇರುತ್ತೆ. ಆಮೇಲೆ ಪ್ರತಿಯೊಂದು ಕೊಯಲಿಷನ್ ಮಾಡುವಾಗಲೂ ಕೂಡ ಒಂದೊಂದು ಚುನಾವಣೆಯಲ್ಲಿ ಒಂದೊಂದು ಥರ ಇರುತ್ತೆ. ಉದಾಹರಣೆಗೆ ಲೋಕಸಭಾ ಚುನಾವಣೆಯಲ್ಲಿ ನ್ಯಾಷನಲ್ ಇಶ್ಯೂಸ್ ಮೇಲೆ ಚುನಾವಣೆ ನಡೆಯುತ್ತೆ, ಅಸೆಂಬ್ಲಿ ಚುನಾವಣೆಗಳು ಸ್ಥಳೀಯ ಇಶ್ಯೂಸ್ ಮೇಲೆ ನಡೆಯುತ್ತೆ. ಹಾಗಾಗಿ ಇದನ್ನು ಕಂಪೇರ್ ಮಾಡೋದಕ್ಕೆ ಭಾಳ ಕಷ್ಟ ಆಗ್ತದೆ. ಮತ್ತು ಈ ಚುನಾವಣೆ ಆಗಿದ್ದು ಇನ್ನೊಂದು 5 ವರ್ಷದ ನಂತರ ಬೇರೆ ಇಶ್ಯೂಸ್ಗಳು ಬರ್ತವೆ, ಅವತ್ತಿನ ಪರಿಸ್ಥಿತಿಗಳು ಬೇರೆ ಇರುತ್ತೆ. ಹಾಗಾಗಿ ಒಂದು ಚುನಾವಣೆಗೆ ನಾವು ಇನ್ನೊಂದು ಚುನಾವಣೆಗೂ ಕಂಪೇರ್ ಮಾಡೋಕ್ಕಾಗೋದಿಲ್ಲ.
ಅಲ್ಲ ಸರ್, ಬಿಜೆಪಿ ಹೇಳ್ತಾರೆ ಭ್ರಷ್ಟಾಚಾರ ಆಂದೋಲನದ ಮೂಲಕನೇ ಬಂದಂತ ಒಂದು ಪಕ್ಷ ಈಗ ಅದರಿಂದನೇ ಒಂದು ರೀತಿಯಲ್ಲಿ ಪತನ ಆಗ್ತಾ ಇದೆ ಅಂತ.
ಇಲ್ಲ, ನೋಡೋಣ, ಸಂಪೂರ್ಣ ಫಲಿತಾಂಶ ಬರಲಿ, ಆಮೇಲೆ ವಿಶ್ಲೇಷಣೆ ಮಾಡೋಣ.
ಸರ್, ಈಗ ಈ ಸುಗ್ರೀವಾಜ್ಞೆ ವಾಪಸ್ ಕಳಿಸಿದ್ದಾರೆ ಗವರ್ನರ್.
ವಾಪಸ್ ಕೊಟ್ಟಿದ್ದಾರೆ ಸರ್.
ಸುದೀರ್ಘ ಸಭೆಗಳನ್ನ ನಡೆಸಿ ಫೈನಲ್ ಮಾಡಿದ್ರಿ, ಯಾಕೆ ಸಮಾಧಾನ ಆದಂಗೆ?
ಕೆಲವು ಅಬ್ಸರ್ವೇಷನ್ಸನ್ನು ಹಾಕಿ ವಾಪಸ್ ಕೊಟ್ಟಿದ್ದಾರೆ. ಅದಕ್ಕೀಗಾಗಲೇ ನಮ್ಮ ಸರ್ಕಾರವೂ ಕೂಡ ಅದಕ್ಕೆ ಉತ್ತರ ಕೊಟ್ಟು ಮತ್ತೆ ಅವ್ರಿಗೆ ಕಳಿಸೋದಕ್ಕೆ ಪ್ರಯತ್ನ ಮಾಡ್ತೀವಿ.
ಅವ್ರ ಅಬ್ಜೆಕ್ಷನ್ ಸರಿ ಇದೆ ಅನ್ಸ್ತಾ ಇದೆ.
ಸರಿ ಇದ್ದರೆ
ಯಾಕಂದ್ರೆ ಅವರು 3 ಲಕ್ಷ ಸಾಲ ಕೊಡ್ತಾರೆ, ನೀವು 5 ಲಕ್ಷ ದಂಡ ಹೆಂಗ್ ಹಾಕ್ತೀರಾ ಅಂತ ಪ್ರಶ್ನೆ ಮಾಡಿದ್ದಾರೆ.
ನೋಡಿ, ಇದು ದಂಡ ಯಾರಿಗೆ ಹಾಕ್ತಾರೆ? ದಂಡ ಯಾರು ತಪ್ಪು ಮಾಡ್ತಾರೋ ಅವ್ರಿಗೆ ಹಾಕ್ತಾರೆ. ಎಲ್ಲರಿಗೂ 3 ಲಕ್ಷ ಕೊಟ್ಟವ್ರಿಗೆ ಎಲ್ಲರಿಗೂ ಹಾಕ್ತಾರ? ಸೊ ಒಂದು ಅವರು ಯಾವ ದೃಷ್ಟಿಕೋನದಲ್ಲಿ ಅದರ ಅಬ್ಸರ್ವೇಷನ್ ಮಾಡಿದ್ದಾರೆ ಗೊತ್ತಿಲ್ಲ. ನಾವು ಲಾರ್ಜರ್ ಇಂಟ್ರೆಸ್ಟಿಂದ ಡೆಟರೆಂಟ್ ಆಗಲಿ ಅಂದ್ರೆ ಆ ರೀತಿ ತಪ್ಪುಗಳು ಮಾಡದೇ ಇರಲಿ ಅಂತ ಹೇಳಿ ನಾವು ಅದನ್ನು ಪ್ರೊವಿಷನ್ ಮಾಡಿದ್ದೇವೆ. ತಪ್ಪು ಮಾಡದೇ ಇದ್ದರೆ ಅದು ಬರೋದಿಲ್ಲ.
ಅಲ್ಲ, ವಿಧಾನಸಭೆ ಬರ್ತಾ ಇದೆ, ಅಲ್ಲಿ ಚರ್ಚೆ ಮಾಡಿ ಬಿಲ್ ತೊಗೊಂಬನ್ನಿ ಅನ್ನುವಂಥದ್ದನ್ನು ಕೂಡ ಅಂಶ ಉಲ್ಲೇಖ ಮಾಡಿದ್ದಾರೆ ಸರ್.
ಇಲ್ಲ, ಅದು ಅವರು ಸಲಹೆ ಕೊಟ್ಟಿದ್ದಾರೆ. ಯಾಕೆಂದರೆ ಹತ್ತಿರದಲ್ಲೇ ಅಧಿವೇಶನ ಬರ್ತಾ ಇದೆ, 3ನೇ ತಾರೀಕು ಅಧಿವೇಶನ ಮಾಡಬೇಕು ಅಂತೇಳಿ ನಾವೇನು ಅಂದ್ಕೊಂಡಿದ್ದೀವಿ, ಅಷ್ಟರೊಳಗೆ ನಿಮ್ಮ ತರ್ಬೋದು ಅಂತ. ನಮಗೇನಿತ್ತು ಅಂದರೆ, ತಮಗೂ ಗೊತ್ತಿದ್ದಾಗೆ ಪ್ರತಿನಿತ್ಯ ಒಂದು ಕಡೆ ಮರ್ಡರ್ಗಳು, ಆಮೇಲೆ ಇದು ಏನು ಆತ್ಮಹತ್ಯೆಗಳು, ಇವೆಲ್ಲ ಕಿರುಕುಳಗಳು, ಕೇಸಸ್ಸು ಜಾಸ್ತಿ ಆಗ್ತಾ ಇದೆ. ಅದಕ್ಕಾಗಿ ನಾವು ಇಮಿಡಿಯೇಟಾಗಿ ಆ್ಯಕ್ಷನ್ ಮಾಡೋದಕ್ಕೆ ಅನುವು ಮಾಡಿಕೊಡಿ ಅಂತೇಳಿ ಮಾಡಿದ್ದು.
ಸಾಲ ಪಡೆದವ್ರನ್ನ
ರಾಜ್ಯಪಾಲರು ಈ ಹಿಂದಿನ ಕೂಡ ಒಂದ್ 2-3 ಬಿಲ್ ವಾಪಸ್ ಕಳಿಸಿದ್ರು ಸರ್.
ಎರಡ್ ಮೂರಲ್ಲ, 11 12 ಬಿಲ್ ಅನ್ನ
ಬಿಲ್ ಕಡೆ
ಈಗ
ವಾಪಸ್ ಕಳಿಸಿದ್ರು ಸರ್.
ಈ ಸಲ
ಮತ್ತೆ ಈ ಬಿಲ್ ವಾಪಸ್ ಕಳಿಸಿರೋದನ್ನ ರಾಜ್ಯಪಾಲರ ನಡೆ ಬಗ್ಗೆ ತಮ್ಗೆ ಏನ್ ಅನ್ಸುತ್ತೆ ಸರ್?
ಸ್ಪಷ್ಟನೆ ಕೇಳಿ ಇದು ಕೂಡ ಜನಸಾಮಾನ್ಯರಿಗೆ ಅನುಕೂಲ ಆಗುವಂತಹ ಬಿಲ್ಲು.
ಅಲ್ಲ, ಅವರು ಕ್ಲಾರಿಫಿಕೇಷನ್ಸ್ ಕೇಳಿದ್ರು. ರಿಜೆಕ್ಟ್ ಮಾಡಿದರೆ ಅದು ಮಾತು ಬೇರೆ, ಟೋಟಲಿ ರಿಜೆಕ್ಟ್ ಮಾಡಿದ್ರೆ ನಮ್ಮ ಉತ್ತರನೂ ಕೂಡ ಬೇರೆ ರೀತಿಯಲ್ಲಿ ಇರುತ್ತೆ. ಅವರು ಕ್ಲಾರಿಫಿಕೇಷನ್ಸ್ ಕೇಳಿದ್ದಾರೆ, ಕ್ಲಾರಿಫಿಕೇಷನ್ಸ್ ಕೊಡ್ತೀವಿ.
ಸರ್, ಈಗ ಬಿಲ್
ಎಲ್ಲ
ಸರ್ಕಾರದ ದೃಷ್ಟಿಕೋನ ಒಂದಿರುತ್ತೆ, ರಾಜ್ಯಪಾಲರ ದೃಷ್ಟಿಕೋನನೂ ಒಂದಿರುತ್ತೆ, ಬೇರೆ ಬೇರೆ ಇದ್ದೇ ಇರುತ್ತೆ. ಅನೇಕ ಸಂದರ್ಭದಲ್ಲಿ, ಇವತ್ತೇ ಅಲ್ಲ, ಇಡೀ ದೇಶದಲ್ಲಿ ಎಲ್ಲ ರಾಜ್ಯದಲ್ಲೂ ಇಂಥ ಘಟನೆಗಳು ನಡೆದಿದೆ, ನಮ್ಮಲ್ಲೂ ಹಿಂದೆನೂ ಕೂಡ ನಡೆದಿದೆ. ಆದರೆ ಕ್ಲಾರಿಫಿಕೇಷನ್ನೇ ಕೇಳಬಾರ್ದು ಅಂತ ನಾವು ರಾಜ್ಯಪಾಲರಿಗೆ ಹೇಳೋಕ್ಕಾಗತ್ತಾ?
ಅಲ್ಲ, ಇರೋ ಕಾನೂನೇ ಸಾಕು, ಸರಿಯಾಗಿ ಪೊಲೀಸ್ ಎನ್ಫೋರ್ಸ್ ಮಾಡ್ತಿಲ್ಲ ಅಂತ ಹೇಳ್ತಾರೆ.
ಅಲ್ಲ, ಅದು ಅವರು ನಾನು ಹೇಳ್ದಂಗೆ ಅವರ ದೃಷ್ಟಿಕೋನದಲ್ಲಿ ಆ ರೀತಿ ಹೇಳಿದ್ದಾರೆ. ನಾವು ಆ ರೀತಿ ಯೋಚನೆ ಮಾಡಿಲ್ಲ. ನಮಗೆ ಕೆಲವು ಕಾನೂನುಗಳಿದ್ದರೂ ಕೂಡ ಅದನ್ನು ಇಂಪ್ಲಿಮೆಂಟ್ ಮಾಡೋದಕ್ಕೆ ನಮಗೆ ಆಗೋದಿಲ್ಲ ಅಂಥೇಳಿ ನಾವು ಇದರಲ್ಲಿ ಪ್ರಾವಿಷನ್ ಮಾಡ್ಕೋಬೇಕು ಅಂತ ಮಾಡಿದ್ವಿ. ಅದು ಅಷ್ಟೇ ಇದ್ದಿದ್ದರೆ ನಮಗೆ ಅಗತ್ಯನೇ ಇಲ್ವಲ್ಲ. ಅಷ್ಟು ಕನಿಷ್ಠ ಜ್ಞಾನ ಸರ್ಕಾರಕ್ಕಿದೆ ಅಂತ ಅಂದ್ಕೊಳ್ತೀನಿ ನಾನು.
ಅಲ್ಲ, ತುರ್ತು ಪರಿಸ್ಥಿತಿ ಅಂತ ಕೂಡ ಕಳ್ಸಿದ್ರು ಕೂಡ, ಯಾಕಂದ್ರೆ ಮತ್ತೆ ಇದನ್ನ ಸ್ಪಷ್ಟನೆ ಕೇಳ್ತಾರೆ ಅಂತಾರೆ ಅಂತ ಸರ್.
ವಾಪಸ್ ಸ್ಪಷ್ಟನೆ ಕೇಳಿರುವಂತಹದ್ದು ಮತ್ತೊಂದು ಇನ್ನೂ
ಎಲ್ಲೋ ಒಂದ್ ಕಡೆ.
ನಾ ಹೇಳಿದ್ನ,
ಲೇಟ್ ಆಗುತ್ತೆ ಅನ್ನುವಂತಹದ್ದು ಸರ್.
ನೋಡೋಣ. ಈಗ ಅವರು ಆ ರೀತಿ ಮಾಡಿದಾಗ ನಾವು ಅದನ್ನು ಸೂಪರ್ಸೀಡ್ ಮಾಡಿ ನಾವೇ ಆರ್ಡಿನೆನ್ಸ್ ಹೊರ್ಡ್ಸೋಕ್ಕಾಗಲ್ವಲ್ಲ, ಅದಕ್ಕೆ ಪ್ರಾವಿಷನ್ ಇಲ್ಲ. ರಾಜ್ಯಪಾಲರೇ ಅಂಕಿತ ಹಾಕಬೇಕು, ಇಲ್ಲಾಂದರೆ ಸರ್ಕಾರ ನಾವೇ ಮಾಡ್ಕೊಳ್ತಿದ್ದು, ಅವ್ರ ಹತ್ರ ಕಳ್ಸೋದಕ್ಕೆ ಬೇಕಾಗಿರಲಿಲ್ಲ.
ಅಲ್ಲ, ನಿಮ್ಗೂ ಆಪ್ಷನ್ ಇದೆಯಲ್ಲ ಸರ್, ಮಸೂದೆ ತರೋದು ಆ ಥರದ್ದು.
ಅದನ್ನು ಮಾಡ್ತೀವಿ, ಅದನ್ನು ಮಾಡೇ ಮಾಡ್ತೀವಿ. ಅದನ್ನು ನಾನು ಹೇಳೋದು ಈಗಿನ ಆರ್ಡಿನೆನ್ಸಿ ವಿಚಾರದಲ್ಲಿ ಮಾತಾಡೋದಷ್ಟೇ. ಬಿಲ್ ಮಾಡೋದಕ್ಕೆ ನಾವು ಅವ್ರಿಗೆ ಕೇಳೋದಿಲ್ಲ. ಅವರಿಗೆ ಬಿಲ್ಲನ್ನು ಅಸೆಂಬ್ಲಿಯಲ್ಲಿ ಇಡ್ತೀವಿ, ಅದು ಪಾಸ್ ಆದಮೇಲೆ ಕಳಿಸ್ಕೊಡ್ತೀವಿ. ಏನು ಇನ್ನೂ ರಿಸಲ್ಟ್ಸ್ ಎಲ್ಲ ಕಂಪ್ಲೀಟ್ ಆಗಲಿ, ಆಮೇಲೆ ಅದಕ್ಕೆ ಏನು ಕಾಮೆಂಟ್ ಮಾಡಬೇಕು ಮಾಡೋಣ.
ಅಲ್ಲ ಸರ್, ಕಾಂಗ್ರೆಸ್ ಮತ್ತೆ AAP ಮೈತ್ರಿ ಆಗಿದ್ರೆ ಬಿಜೆಪಿ ಇಷ್ಟ್ರ ಮಟ್ಟಕ್ಕೆ ಹೋಗ್ತಾ ಇರ್ಲಿಲ್ಲ ಅನ್ನೋ ಒಂದು ಚರ್ಚೆ ಇದೆ ಸರ್. ಅದಕ್ಕೆ ನೀವು ಒಪ್ತೀರಾ ಸರ್?
ಎಲ್ಲ ವಿಶ್ಲೇಷಣೆಗಳೆಲ್ಲ ಆಮೇಲೆ ಫಲಿತಾಂಶ ಸಂಪೂರ್ಣವಾಗಿ ಬಂದ ಮೇಲೆ AICCನವರು ಮಾಡ್ತಾರೆ, ನಾವು ಇಲ್ಲಿ ಮಾಡ್ತೀವಿ. ಏನು ಯಾವ ಕಾರಣಕ್ಕೆ ಈ ರೀತಿ ಫಲಿತಾಂಶ ಬಂದಿದೆ ಅದರದ್ದು ಫ್ಯಾಕ್ಟರ್ಸ್ ಎಲ್ಲ ತಗೊಂಡೆ ಆಮೇಲೆ ಮಾತಾಡ್ತಾರೆ.
ಅಲ್ಲ, ಇದೇನು ಇಂಪ್ಯಾಕ್ಟ್ ಆಗಲ್ವಾ ಸರ್ ಈ ಎಲೆಕ್ಷನ್ ರಿಸಲ್ಟ್ ಬೇರೆ ಸ್ಟೇಟ್ಗಳಿಗೆ ಅಥವಾ
ಏನೋ ಆಯಾ ಇದೆ ಸ್ಟೇಟ್ ಎಲೆಕ್ಷನ್ಸ್ಗಳಾದ್ರಿಂದ ಆಯಾ ಸ್ಟೇಟಿಗೆ ಅಲ್ಲಿಗೆ ಅಷ್ಟೇ ಸೀಮಿತ ಆಗುತ್ತೆ. ನ್ಯಾಷನಲಿ ಅದರ ಇಂಪ್ಯಾಕ್ಟ್ ಏನು ಅಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಆಗೋದಿಲ್ಲ.
ಅಲ್ಲ, ಕ್ಯಾಪಿಟಲ್ ಆಗಿರೋ ಕಾರಣಕ್ಕೋಸ್ಕರವಾಗಿ.
ಇರ್ಬೋದು, ಎಲ್ರಿಗೂ ಗೊತ್ತಲ್ಲ ಕ್ಯಾಪಿಟಲ್ನಲ್ಲಿ ಇದು it's only restricted to only Delhi ಅಂತ.
ಈಗ ಮೈತ್ರಿ ಲೋಕಸಭೆಯಲ್ಲೇ ವರ್ಕ್ ಆದಂಗೆ ವಿಧಾನಸಭೆಯಲ್ಲಿ ಇಲ್ವಾ ಅಂತ? ಈಗ ಮಹಾರಾಷ್ಟ್ರದಲ್ಲಿ ಕೂಡ ಬಹಳ ಹಿನ್ನಡೆ ಆಯ್ತು, ಡೆಲ್ಲಿಯಲ್ಲೂ ಅದೇ ತರ ಆಗಿದೆ. ಅಂದ್ರೆ ಅಧಿಕಾರ
ಸಿ, ಪ್ರತಿಯೊಂದು ನೋಡಿ, ಪ್ರತಿಯೊಂದು ಚುನಾವಣೆಯೂ ಕೂಡ ವಿಭಿನ್ನವಾಗೇ ಇರುತ್ತೆ. ಆಮೇಲೆ ಪ್ರತಿಯೊಂದು ಕೊಯಲಿಷನ್ ಮಾಡುವಾಗಲೂ ಕೂಡ ಒಂದೊಂದು ಚುನಾವಣೆಯಲ್ಲಿ ಒಂದೊಂದು ಥರ ಇರುತ್ತೆ. ಉದಾಹರಣೆಗೆ ಲೋಕಸಭಾ ಚುನಾವಣೆಯಲ್ಲಿ ನ್ಯಾಷನಲ್ ಇಶ್ಯೂಸ್ ಮೇಲೆ ಚುನಾವಣೆ ನಡೆಯುತ್ತೆ. ಅಸೆಂಬ್ಲಿ ಚುನಾವಣೆಗಳು ಸ್ಥಳೀಯ ಇಶ್ಯೂಸ್ ಮೇಲೆ ನಡೆಯುತ್ತೆ. ಹಾಗಾಗಿ ಇದನ್ನು ಕಂಪೇರ್ ಮಾಡೋದಕ್ಕೆ ಭಾಳ ಕಷ್ಟ ಆಗ್ತದೆ. ಮತ್ತು ಈ ಚುನಾವಣೆ ಆಗಿದ್ದು ಇನ್ನೊಂದು 5 ವರ್ಷದ ನಂತರ ಬೇರೆ ಇಶ್ಯೂಸ್ಗಳು ಬರ್ತವೆ, ಅವತ್ತಿನ ಪರಿಸ್ಥಿತಿಗಳು ಬೇರೆ ಇರುತ್ತೆ. ಹಾಗಾಗಿ ಒಂದು ಚುನಾವಣೆಗೆ ನಾವು ಇನ್ನೊಂದು ಚುನಾವಣೆಗೂ ಕಂಪೇರ್ ಮಾಡೋಕ್ಕಾಗೋದಿಲ್ಲ.
ಅಲ್ಲ ಸರ್, ಬಿಜೆಪಿ ಹೇಳ್ತಾರೆ ಭ್ರಷ್ಟಾಚಾರ ಆಂದೋಲನದ ಮೂಲಕನೇ ಬಂದಂತ ಒಂದು ಪಕ್ಷ ಈಗ ಅದರಿಂದನೇ ಒಂದು ರೀತಿಯಲ್ಲಿ ಪತನ ಆಗ್ತಾ ಇದೆ ಅಂತ.
ನೋಡೋಣ, ಸಂಪೂರ್ಣ ಫಲಿತಾಂಶ ಬರಲಿ, ಆಮೇಲೆ ವಿಶ್ಲೇಷಣೆ ಮಾಡೋಣ.
ಸರ್, ಈಗ ಸುಗ್ರೀವಾಜ್ಞೆ ವಾಪಸ್ ಕಳಿಸಿದ್ದಾರೆ ಗವರ್ನರ್.
ವಾಪಸ್ ಕೊಟ್ಟಿದ್ದಾರೆ ಸರ್.
ಸುದೀರ್ಘ ಸಭೆಗಳನ್ನ ನಡೆಸಿ ಫೈನಲ್ ಮಾಡಿದ್ರಿ, ಯಾಕೆ ಸಮಾಧಾನ ಆದಂಗೆ
ಕೆಲವು ಅಬ್ಸರ್ವೇಷನ್ಸನ್ನು ಹಾಕಿ ವಾಪಸ್ ಕೊಟ್ಟಿದ್ದಾರೆ. ಅದಕ್ಕೀಗಾಗಲೇ ನಮ್ಮ ಸರ್ಕಾರವೂ ಕೂಡ ಅದಕ್ಕೆ ಉತ್ತರ ಕೊಟ್ಟು ಮತ್ತೆ ಅವ್ರಿಗೆ ಕಳಿಸೋದಕ್ಕೆ ಪ್ರಯತ್ನ ಮಾಡ್ತೀವಿ.
ಅವ್ರ ಅಬ್ಜೆಕ್ಷನ್ ಸರಿ ಇದೆ ಅನ್ಸ್ತಾ ಇದೆ.
ಸರಿ ಇದ್ದರೆ
ಏನವರು 3 ಲಕ್ಷ ಸಾಲ ಕೊಡ್ತಾರೆ, ನೀವು 5 ಲಕ್ಷ ದಂಡ ಹೆಂಗ್ ಹಾಕ್ತೀರಾ ಅಂತ
ನೋಡಿ, ಇದು ದಂಡ ಯಾರಿಗೆ ಹಾಕ್ತಾರೆ? ದಂಡ ಯಾರು ತಪ್ಪು ಮಾಡ್ತಾರೋ ಅವ್ರಿಗೆ ಹಾಕ್ತಾರೆ. ಎಲ್ಲರಿಗೂ 3 ಲಕ್ಷ ಕೊಟ್ಟವ್ರಿಗೆ ಎಲ್ಲರಿಗೂ ಹಾಕ್ತಾರ? ಸೊ ಒಂದು ಅವರು ಯಾವ ದೃಷ್ಟಿಕೋನದಲ್ಲಿ ಅದರ ಅಬ್ಸರ್ವೇಷನ್ ಮಾಡಿದ್ದಾರೆ ಗೊತ್ತಿಲ್ಲ. ನಾವು ಲಾರ್ಜರ್ ಇಂಟ್ರೆಸ್ಟಿಂದ ಡೆಟರೆಂಟ್ ಆಗಲಿ ಅಂದ್ರೆ ಆ ರೀತಿ ತಪ್ಪುಗಳು ಮಾಡದೇ ಇರಲಿ ಅಂತ ಹೇಳಿ ನಾವು ಅದನ್ನು ಪ್ರೊವಿಷನ್ ಮಾಡಿದ್ದೇವೆ. ತಪ್ಪು ಮಾಡದೇ ಇದ್ದರೆ ಅದು ಬರೋದಿಲ್ಲ.
ಅಲ್ಲ, ವಿಧಾನಸಭೆ ಬರ್ತಾ ಇದೆ, ಅಲ್ಲಿ ಚರ್ಚೆ ಮಾಡಿ ಬಿಲ್ ತೊಗೊಂಬನ್ನಿ ಅನ್ನುವಂಥದ್ದನ್ನು ಕೂಡ ಅಂಶ ಉಲ್ಲೇಖ ಮಾಡಿದ್ದಾರೆ ಸರ್.
ಇಲ್ಲ, ಅದು ಅವರು ಸಲಹೆ ಕೊಟ್ಟಿದ್ದಾರೆ. ಯಾಕೆಂದರೆ ಹತ್ತಿರದಲ್ಲೇ ಅಧಿವೇಶನ ಬರ್ತಾ ಇದೆ, 3ನೇ ತಾರೀಕು ಅಧಿವೇಶನ ಮಾಡಬೇಕು ಅಂತೇಳಿ ನಾವೇನು ಅಂದ್ಕೊಂಡಿದ್ದೀವಿ, ಅಷ್ಟರೊಳಗೆ ನಿಮ್ಮ ತರ್ಬೋದು ಅಂತ. ನಮಗೇನಿತ್ತು ಅಂದರೆ, ತಮಗೂ ಗೊತ್ತಿದ್ದಾಗೆ ಪ್ರತಿನಿತ್ಯ ಒಂದು ಕಡೆ ಮರ್ಡರ್ಗಳು, ಆಮೇಲೆ ಇದು ಏನೋ ಆತ್ಮಹತ್ಯೆಗಳು, ಇವೆಲ್ಲ ಕಿರುಕುಳಗಳು, ಕೇಸಸ್ಸು ಜಾಸ್ತಿ ಆಗ್ತಾ ಇದೆ. ಅದಕ್ಕಾಗಿ ನಾವು ಇಮಿಡಿಯೇಟಾಗಿ ಆ್ಯಕ್ಷನ್ ಮಾಡೋದಕ್ಕೆ ಅನುವು ಮಾಡಿಕೊಡಿ ಅಂತೇಳಿ ಮಾಡಿದ್ದು.
ಸಾಲ ಪಡೆದವ್ರನ್ನ.
ರಾಜ್ಯಪಾಲರು ಈ ಹಿಂದಿನ ಕೂಡ ಒಂದ್ 2-3 ಬಿಲ್ ವಾಪಸ್ ಕಳಿಸಿದ್ರು ಸರ್.
ಎರಡ್ ಮೂರಲ್ಲ, 11 12 ಬಿಲ್ ಅನ್ನು
ಬಿಲ್ ಎಲ್ಲ ಕಡೆ
ಈಗ
ವಾಪಸ್ ಕಳಿಸಿದ್ರು ಸರ್.
ಈ ಸಲ
ಮತ್ತೆ ಈ ಬಿಲ್ ವಾಪಸ್ ಕಳಿಸಿರೋದನ್ನ ರಾಜ್ಯಪಾಲರ ನಡೆ ಬಗ್ಗೆ ತಮ್ಗೆ ಏನ್ ಅನ್ಸುತ್ತೆ ಸರ್?
ಸ್ಪಷ್ಟನೆ ಕೇಳಿ, ಇದು ಕೂಡ ಜನಸಾಮಾನ್ಯರಿಗೆ ಅನುಕೂಲ ಆಗುವಂತಹ ಬಿಲ್ಲು.
ಇಲ್ಲ, ಅವರು ಕ್ಲಾರಿಫಿಕೇಶನ್ಸ್ ಕೇಳಿದ್ರು. ರಿಜೆಕ್ಟ್ ಮಾಡಿದರೆ ಅದು ಮಾತು ಬೇರೆ, ಟೋಟಲಿ ರಿಜೆಕ್ಟ್ ಮಾಡಿದರೆ ನಮ್ಮ ಉತ್ತರನೂ ಕೂಡ ಬೇರೆ ರೀತಿಯಲ್ಲಿ ಇರುತ್ತೆ. ಅವರು ಕ್ಲಾರಿಫಿಕೇಶನ್ಸ್ ಕೇಳಿದ್ದಾರೆ, ಕ್ಲಾರಿಫಿಕೇಶನ್ಸ್ ಕೊಡ್ತೀವಿ.
ಸರ್, ಈಗ ಬಿಲ್
ಎಲ್ಲ
ಸರ್ಕಾರದ ದೃಷ್ಟಿಕೋನ ಒಂದಿರುತ್ತೆ, ರಾಜ್ಯಪಾಲರ ದೃಷ್ಟಿಕೋನನೂ ಒಂದಿರುತ್ತೆ, ಬೇರೆ ಬೇರೆ ಇದ್ದೇ ಇರುತ್ತೆ. ಅನೇಕ ಸಂದರ್ಭದಲ್ಲಿ, ಇವತ್ತೇ ಅಲ್ಲ, ಇಡೀ ದೇಶದಲ್ಲಿ ಎಲ್ಲ ರಾಜ್ಯದಲ್ಲೂ ಇಂಥ ಘಟನೆಗಳು ನಡೆದಿದೆ, ನಮ್ಮಲ್ಲೂ ಹಿಂದೆನೂ ಕೂಡ ನಡೆದಿದೆ. ಆದರೆ ಕ್ಲಾರಿಫಿಕೇಷನ್ನೇ ಕೇಳಬಾರ್ದು ಅಂತ ನಾವು ರಾಜ್ಯಪಾಲರಿಗೆ ಹೇಳೋಕ್ಕಾಗತ್ತಾ?
ಅಲ್ಲ, ಇರೋ ಕಾನೂನೇ ಸಾಕು, ಸರಿಯಾಗಿ ಪೊಲೀಸ್ ಎನ್ಫೋರ್ಸ್ ಮಾಡ್ತಿಲ್ಲ ಅಂತ ಹೇಳ್ತಾರೆ.
ಅಲ್ಲ, ಅದು ಅವರು ನಾನು ಹೇಳ್ದಂಗೆ ಅವರ ದೃಷ್ಟಿಕೋನದಲ್ಲಿ ಆ ರೀತಿ ಹೇಳಿದ್ದಾರೆ. ನಾವು ಆ ರೀತಿ ಯೋಚನೆ ಮಾಡಿಲ್ಲ. ನಮಗೆ ಕೆಲವು ಕಾನೂನುಗಳಿದ್ದರೂ ಕೂಡ ಅದನ್ನು ಇಂಪ್ಲಿಮೆಂಟ್ ಮಾಡೋದಕ್ಕೆ ನಮಗೆ ಆಗೋದಿಲ್ಲ ಅಂಥೇಳಿ ನಾವು ಇದರಲ್ಲಿ ಪ್ರಾವಿಷನ್ ಮಾಡ್ಕೋಬೇಕು ಅಂತ ಮಾಡಿದ್ವಿ. ಅದು ಅಷ್ಟೇ ಇದ್ದಿದ್ದರೆ ನಮಗೆ ಅಗತ್ಯನೇ ಇಲ್ವಲ್ಲ. ಅಷ್ಟು ಕನಿಷ್ಠ ಜ್ಞಾನ ಸರ್ಕಾರಕ್ಕಿದೆ ಅಂತ ಅಂದ್ಕೊಳ್ತೀನಿ ನಾನು.
ಅಲ್ಲ, ತುರ್ತು ಪರಿಸ್ಥಿತಿ ಅಂತ ಕೂಡ ಕಳಿಸಿದ್ರು ಕೂಡ, ಯಾಕಂದ್ರೆ ಮತ್ತೆ ಇದನ್ನ ಸ್ಪಷ್ಟನೆ ಕೇಳ್ತಾರೆ ಅಂತಾರೆ ಅಂತ ಸರ್.
ವಾಪಸ್ ಸ್ಪಷ್ಟನೆ ಕೇಳಿರುವಂತಹದ್ದು ಮತ್ತದು ಇನ್ನೂ
ಎಲ್ಲೋ ಒಂದ್ ಕಡೆ.
ನಾ ಹೇಳಿದ್ನ,
ಲೇಟ್ ಆಗುತ್ತೆ ಅನ್ನುವಂತಹದ್ದು ಸರ್.
ನೋಡೋಣ. ಈಗ ಅವರು ಆ ರೀತಿ ಮಾಡಿದಾಗ ನಾವು ಅದನ್ನು ಸೂಪರ್ಸೀಡ್ ಮಾಡಿ ನಾವೇ ಆರ್ಡಿನೆನ್ಸ್ ಹೊರ್ಡ್ಸೋಕ್ಕಾಗಲ್ವಲ್ಲ, ಅದಕ್ಕೆ ಪ್ರಾವಿಷನ್ ಇಲ್ಲ. ಆಗ ರಾಜ್ಯಪಾಲರೇ ಅಂಕಿತ ಹಾಕಬೇಕು, ಇಲ್ಲಾಂದರೆ ಸರ್ಕಾರ ನಾವೇ ಮಾಡ್ಕೊಳ್ತಿದ್ದು, ಅವ್ರ ಹತ್ರ ಕಳ್ಸೋದಕ್ಕೆ ಬೇಕಾಗಿರಲಿಲ್ಲ.
ಅಲ್ಲ, ನಿಮ್ಗೂ ಆಪ್ಷನ್ ಇದೆಯಲ್ಲ ಸರ್, ಮಸೂದೆ ತರೋದು ಆ ಥರದ್ದು.
ಅದನ್ನು ಮಾಡ್ತೀವಿ, ಅದನ್ನು ಮಾಡೇ ಮಾಡ್ತೀವಿ. ಅದು ನಾನು ಹೇಳೋದು ಈಗಿನ ಆರ್ಡಿನೆನ್ಸಿ ವಿಚಾರದಲ್ಲಿ ಮಾತಾಡೋದು ಅಷ್ಟೇ. ಬಿಲ್ ಮಾಡೋದಕ್ಕೆ ನಾವು ಅವ್ರಿಗೆ ಕೇಳೋದಿಲ್ಲ. ಅವರಿಗೆ ಬಿಲ್ಲನ್ನು ಅಸೆಂಬ್ಲಿಯಲ್ಲಿ ಇಡ್ತೀವಿ, ಅದು ಪಾಸ್ ಆದಮೇಲೆ ಕಳಿಸ್ಕೊಡ್ತೀವಿ.